Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಯಾರು ಜೈಕಾರ ಹಾಕ್ತೀರೋ ಅವ್ರಿಗೆ ಕಪಾಳಕ್ಕೆ ಹೊಡೀರಿ ಅಂತ ಹೇಳ್ಬಿಟ್ಟು ಹೇಳುವಂತ ಒಂದು ಕೆಟ್ಟ ವರ್ತನೆ, ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಹೇಯ ಸಂಗತಿ. ಇದನ್ನ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಖಂಡಿಸಂತೆ ಅಂತ ಹೇಳಕ್ಕೆ ಬಯಸ್ತೇನೆ. ಸನ್ಮಾನ್ಯ DK Shivakumar ಕೂಡ ಏನ್ ತಪ್ಪು ಹೇಳಿದ್ದಾರೆ, ಆಡೋ ಭಾಷೆಯಲ್ಲಿ ಹೇಳಿದ್ದಾರೆ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಅವರ ಈ ಒಂದು ಅಸಂಸ್ಕೃತಿಯನ್ನ, ಸಂಸ್ಕೃತಿ ಸಚಿವರ ಅಸಂಸ್ಕೃತಿ ಪದದ ಬಳಕೆಯನ್ನ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ಕೂಡ ಅತ್ಯಂತ ಅನ್ಯಾಯದ ಸಂಗತಿ, ಖೇದದ ಸಂಗತಿ ಅಂತ ಹೇಳಕ್ ಬಯಸ್ತೇನೆ. ಕಾಂಗ್ರೆಸ್ನ ಜೀನು ತೆಗೆದು ನೋಡ್ತಾ ಹೋದಾಗ ಇದೇನು ಹೊಸದಲ್ಲ. ಇನ್ನೊಮ್ಮೆ ರಾಹುಲ್ ಗಾಂಧಿ ಅವರು ನಮ್ಮ ನರೇಂದ್ರ ಮೋದಿ ಅವರಿಗೆ ಮೌತ್ ಕಿ ಸೌದಾಗರ್, ಸಾವಿನ ವ್ಯಾಪಾರಿ ಅನ್ನೋದನ್ನ ಒಂದು ಹೇಳುವಂತ ಪದವನ್ನ ಬಳಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅಷ್ಟಕ್ಕೆ ಸಾಲದು ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಳೆದ ತಿಂಗಳು ಹೇಳ್ತಾರೆ, ಇವರು ವಿಷಸರ್ಪ, ನರೇಂದ್ರ ಮೋದಿ ಅವರು ವಿಷಸರ್ಪ, ನೀಲಕಂಠ, ಎಲ್ಲರೂ ವಿಷವನ್ನು ಉಣಿಸ್ತಾ ಇದ್ದಾರೆ ಅನ್ನೋ ಪದವನ್ನ ಬಳಕೆ ಮಾಡ್ತಾರೆ. ಸಿದ್ದರಾಮಯ್ಯ ಅಂತೂ ಬಿಡಿ, ಎಲ್ಲಿ ಅವಕಾಶ ಬಂದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಗೆ ಏಕವಚನ ಬಳಸುವಂತ ಸಂಸ್ಕೃತಿಯನ್ನ ಕಾಂಗ್ರೆಸ್ ಸಿದ್ದರಾಮಯ್ಯ ಬಳಸ್ಕೊಂಡು ಬಂದಿದೆ. ಅದು ಅಂತ ಪ್ರಿಯಾಂಕ್ ಖರ್ಗೆ ಚೋರ್ಗುರು ಚಂಡಾಲ್ ಶಿಷ್ಯ ಅಂತ ಹೇಳ್ಬಿಟ್ಟು ಉಪಮಾನ್ಯವಾಗಿ ನರೇಂದ್ರ ಮೋದಿ ಅವರನ್ನ ಚೋರ್ ಅನ್ನೋ ಪದವನ್ನ ಬಳಸೋದ್ರ ಮೂಲಕ ಚಂಡಾಲ ಶಿಷ್ಯರು, ಉಳಿದಂತವ್ರೆಲ್ಲ ಚಂಡಾಲ ಅಂದ್ರೆ ಗೊತ್ತಿದೆ ನಿಮ್ಗೆಲ್ಲ, ನಾನೇನನ್ನ ಅರ್ಥೈಸೋದ್ ಬೇಕಾಗಿಲ್ಲ. ಆ ಚಂಡಾಲ ಅನ್ನೋ ಒಂದು ಪದವನ್ನು ಬಳಸೋದ್ರ ಮೂಲಕ ಸಂಸ್ಕೃತಿ ಹೀನವಾಗಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ತಮ್ಮ ಮೂಲ ನೆಲೆಯನ್ನು ತೋರಿಸಿದ್ದಾರೆ ಅಂತ ಹೇಳಕ್ಕೆ ಬಯಸ್ತೇನೆ. ಬೆಳವಣಿಗೆ ಆಗಿದೆ, ವಿಶ್ವದಲ್ಲಿ ನಂಬರ್ 1 ಆಗ್ಬೇಕಾಗಿದ್ರೆ ಅದು ಮೋದಿಯ ಬದ್ಧತೆಯಿಂದ ಕಾರಣ, ಅದು ಮೋದಿಯ ಯೋಜನೆಯ ಲಹರಿಯಿಂದ ಕಾರಣ, ಅದು ಮೋದಿಯ ವಿಷನ್ ಇಂದ ಕಾರಣ ಹೊರತು ಕಾಂಗ್ರೆಸ್ನವರ ಹತ್ರಕ್ಕೆ ಯಾವುದು ವಿಷನ್ ಇಲ್ಲ, ಯಾವುದು ಮಿಷನ್ ಇಲ್ಲ. Only commission, no vision, no mission, only commission Congress ಆಗಿದೆ ಅಂತ ಹೇಳ್ತಾ ಇವತ್ತು ನರೇಂದ್ರ ಮೋದಿ ಅವರು ಈ ರೀತಿ ತುಚ್ಛವಾಗಿ ಕಪಾಳಕ್ಕೆ ಹೊಡೀರಿ ಅನ್ನೋ ಮೂಲಕ ನರೇಂದ್ರ ಮೋದಿ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಸಚಿವರನ್ನ ರಾಜ್ಯಪಾಲರು ತಕ್ಷಣ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು, ಮುಖ್ಯಮಂತ್ರಿಗಳು ಅವರಿಂದ ರಾಜೀನಾಮೆ ಪತ್ರ ಕೇಳಬೇಕು, ಇಲ್ಲ ಖಾತೆನಾರು ಬದಲಾವಣೆ ಮಾಡಬೇಕು. ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಇಡೀ ರಾಜ್ಯದ ಜನತೆಗೆ ಸಂಸ್ಕೃತಿ ಕಲಿಸುವಂತ ಖಾತೆ, ಸಂಸ್ಕೃತಿ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವಂತ ಖಾತೆ. ಅಂತ ಖಾತೆಗೆ ಹೋಗ್ಬಿಟ್ಟು ಸಂಸ್ಕೃತಿ ಇಲ್ಲದ ಸಚಿವನಿಗೆ ಸಂಸ್ಕೃತಿ ಖಾತೆಯನ್ನು ಕೊಡೋದ್ರ ಮೂಲಕ ಸಂಸ್ಕೃತಿ ಅನ್ನೋ ಪದಕ್ಕೆ ಅಪಮಾನ ಆಗ್ತಾ ಇದೆ. ಒಬ್ಬರೇ ಅಲ್ಲ, ಎಲ್ಲರೂ, ಅದು ಮಧು ಬಂಗಾರಪ್ಪ ಇರ್ಬೋದು, ಪ್ರಿಯಾಂಕ್ ಖರ್ಗೆ ಇರ್ಬೋದು, ಕೃಷ್ಣ ಬೈರೇಗೌಡ ಇರ್ಬೋದು, ಬಹಳಷ್ಟು ಜನ ಸಚಿವರು ಸಂಸ್ಕೃತಿಯನ್ನ ಬಿಟ್ಟು ಮಾತನಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಿದ್ದೇವೆ. ನಿರ್ಮಲಾ ಸೀತಾರಾಮನ್ ಹೇಗ್ ಮಾತಾಡಿದ್ರು, ರಾಷ್ಟ್ರಪತಿಗೆ ಹೇಗ್ ಮಾತಾಡಿದ್ರು, ಯಾರಿಗೆ ಮಾತಾಡ್ಬೇಕಾದ್ರೂ ಬಾಯಿದವರಿಗೆ ಸಂಸ್ಕೃತಿ ಅನ್ನೋ ಪದನೇ ಗೊತ್ತಿಲ್ಲದಂತ ಕಾಂಗ್ರೆಸ್ ಇದೇ ಕಲ್ಚರ್ಲೆಸ್ ಕಾಂಗ್ರೆಸ್. ಈ ರೀತಿಯ ಕ್ಷಮೆ ಕೇಳಬೇಕು, ಇಲ್ಲ ರಾಜ್ಯಪಾಲರು ಮಧ್ಯ ಪ್ರವೇಶಿಸಬೇಕು, ಈ ರೀತಿಯ ಅಸಂಸ್ಕೃತಿಯ ಪದಗಳನ್ನು ಬಳಕೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಆಗ್ರಹಿಸುತ್ತದೆ.